Koo Koo T V.
ಸಂಜೆಯ ಸಮಯ. ಬಲರಾಮ ಹೊಲದಿಂದ ಹಿಂತಿರುಗ್ತಾನೆ. ಅವನು ಬಹಳ ದಣಿದಿದ್ದ. ಅವನ ಹೆಂಡತಿ ರಾಧಾ ಒಲೆಯ ಮುಂದೆ ಕುಳಿತಿರ್ತಾಳೆ. ಅವಳ ಹತ್ತು ವರ್ಷದ ಮಗಳು ಬಿಂದಿಯಾ ಪಕ್ಕದಲ್ಲಿ ಕುಳಿತು ಆಟ ಆಡ್ತಿರ್ತಾಳೆ. ಆಗ ಹಳ್ಳಿಯ ಮುಖ್ಯಸ್ಥ ಪ್ರವೇಶ ಮಾಡ್ತಾನೆ.
ಬಲರಾಮ್, ಜಮೀನ್ದಾರ ಆದೇಶದ ಮೇಲೆ ಇಡೀ ಊರಿನಲ್ಲಿ ಚಂದ ವಸೂಲಿ ಮಾಡ್ತಾ ಇದ್ದೀನಿ. ಚಂದಾನ ಯಾಕೆ? ಊರಲ್ಲಿ ದೊಡ್ಡ ಆಸ್ಪತ್ರೆ ಕಟ್ಟಿಸ್ತಾ ಇದೀವಿ. ಯಾರಾದರೂ ಹುಷಾರ್ ತಪ್ಪಿದ್ರೆ ಅಲ್ಲಿಗೆ ಸೇರ್ಸೋಣ ಅಂತ.
ಇದು ಪುಣ್ಯದ ಕೆಲಸ ಬಲರಾಮ್, ನಾವು ಸಹಾಯ ಮಾಡ್ಬೇಕು. ಬಲರಾಮ ಮುಖ್ಯಸ್ಥನಿಗೆ ಬಹಳಷ್ಟು ಚಂದ ಕೊಡ್ತಾನೆ ಮತ್ತೆ ಮುಖ್ಯಸ್ಥ ಖುಷಿಯಿಂದ ಹೊರಡ್ತಾನೆ. ಮಾರನೇ ದಿನ ಬಲರಾಮ ರಾಧಾ ಮತ್ತು ಬಿಂದಿಯಾಳನ್ನ ಎತ್ತಿನ ಗಾಡಿನಲ್ಲಿ ಕೂರಿಸ್ಕೊಂಡು ಹೊಲಕ್ಕೆ ಕರ್ಕೊಂಡು ಹೋಗ್ತಾನೆ. ಹೋಗುವಾಗ ಒಂದು ದೊಡ್ಡ ವೃಕ್ಷದ ಕೆಳಗೆ ಎತ್ತಿನ ಗಾಡಿ ನಿಲ್ಲತ್ತೆ ಮತ್ತೆ ಪ್ರಣಾಮ ಮಾಡ್ತಾನೆ. ನಾನು ಮದ್ವೆ ಆದಾಗಿಂದ ನೋಡ್ತಿದ್ದೀನಿ, ನೀನಿಲ್ಲಿ ಪ್ರಣಾಮ ಮಾಡ್ತೀಯಾ ಯಾಕೆ?
ನಮ್ಮ ತಾತ ಮತ್ತೆ ಅಪ್ಪ ಕೂಡ ಹೀಗೆ ಮಾಡ್ತಾ ಇದ್ರು. ಅವ್ರು ಅನ್ಕೊಂಡಿದ್ರು ಈ ಮರದಲ್ಲಿ ಜಾದುವಿನ ಶಕ್ತಿ ಇದೆ ಅಂತ. ನಾನ್ ಕೇವಲ ಪರಂಪರೆ ನಿಭಾಯಿಸ್ತಾ ಇದ್ದೀನಿ ಅಷ್ಟೇ.
ಅವರು ಸಂತೋಷದಿಂದ ಮನೆಗೆ ಹೋಗ್ತಾರೆ. ಮಾರನೇ ದಿನ ಬಲರಾಮ ಹೊಲಕ್ ಹೊರಡ್ತಿರ್ತಾನೆ. ಆಗ ಬಲಿಯ ಹೆದರ್ಕೊಂಡು ಓಡಿ ಬರ್ತಿರ್ತಾನೆ.
ಬಲರಾಮ, ನಮ್ಮೂರಿನ ಗಂಗಾ ಅತ್ತೆ ಹುಷಾರ್ ತಪ್ಪಿದ್ದಾರೆ. ನಡಿ, ಹೋಗ್ಬಿಟ್ಟು ನೋಡೋಣ.
ಬಲರಾಮ್ ಬಲಿಯನ ಜೊತೆ ಗಂಗಾ ಚಿಕ್ಕಮ್ಮನ ಮನೆಗೆ ಹೋಗ್ತಾನೆ. ಮತ್ತೆ ಗಂಗಾ ಚಿಕ್ಕಮ್ಮನ ನೋಡಿ ಹೇಳ್ತಾನೆ,
ಚಿಂತೆ ಮಾಡ್ಬೇಡಿ, ಈಗ ನಮ್ಮೂರಲ್ಲಿ ಆಸ್ಪತ್ರೆ ಇದೆ.
ಬಲರಾಮ್ ಗಂಗಾ ಚಿಕ್ಕಮ್ಮನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಡಾಕ್ಟರ್ ಅವನನ್ನ ತಡೀತಾರೆ.
ಮೊದಲು ಫೀಸ್ನ ಕಟ್ಟಿ, ಆಮೇಲೆ ಚಿಕಿತ್ಸೆ ಆಗುತ್ತೆ. ಆದ್ರೆ ಈ ಆಸ್ಪತ್ರೆಗೆ ಸರ್ಕಾರದವ್ರು ದುಡ್ಡು ಕೊಟ್ಟಿದ್ದಾರೆ ತಾನೆ? ಅದು ಅಲ್ಲದೆ ಊರವ್ರು ಕೂಡ ಕೊಟ್ಟಿದ್ದಾರೆ. ನಾನ್ ಕೇವಲ ಜಮೀನ್ದಾರರ ಆದೇಶನ ನಿಭಾಯಿಸ್ತೀನಿ.
ಬಲರಾಮ ಗಂಗಾ ಚಿಕ್ಕಮ್ಮನ್ನ ಕರ್ಕೊಂಡು ಜಮೀನ್ದಾರನ ಮನೆಗೆ ಹೋಗ್ತಾನೆ.
ಜಮೀನ್ದಾರ್ರೆ, ಡಾಕ್ಟರು ಚಿಕಿತ್ಸೆ ಕೊಡ್ತಾ ಇಲ್ಲ. <laughs> ನಾನು ಈ ಆಸ್ಪತ್ರೆನ ಬಡವ್ರಿಗೋಸ್ಕರ ಮಾಡಿಲ್ಲ. ಟ್ರೀಟ್ಮೆಂಟ್ ಬೇಕು ಅಂದ್ರೆ ದುಡ್ಡು ಕೊಡು.
ಬಲರಾಮನಿಗೆ ಅರ್ಥ ಆಗತ್ತೆ ಜಮೀನ್ದಾರ ಊರವರಿಗೆಲ್ಲ ಮೋಸ ಮಾಡಿದಾನೆ ಅಂತ. ನಿರಾಶೆಯಿಂದ ಗಂಗಾ ಚಿಕ್ಕಮ್ಮನ್ನ ಮನೆಗೆ ವಾಪಸ್ ಕರ್ಕೊಂಬರ್ತಾನೆ. ಮಾರನೇ ದಿನ ಬೆಳಿಗ್ಗೆ ಬಲರಾಮ ನಾಲ್ಕು ದಿಕ್ಕನ್ನ ನೋಡ್ತಾನೆ.
ಅಯ್ಯೋ, ಅರ್ಧ ಊರೇ ಹುಷಾರ್ ತಪ್ಪಿದಾರಲ್ಲ. ಕೇವಲ ನಮ್ಮೂರ್ಗಷ್ಟೇ ಅಲ್ಲ, ಸುತ್ತಮುತ್ತ ಊರಲ್ಲಿ ಕೂಡ ಮಹಾಮಾರಿ ಹರಡಿದೆ ಕಣೋ. ನಾವು ಜಮೀನ್ದಾರ ಹತ್ರ ಮತ್ತೆ ಮಾತಾಡ್ಬೇಕು.
ಮುಖ್ಯಸ್ಥ ಮತ್ತು ಬಲರಾಮ ಜಮೀನ್ದಾರನ ಮನೆಗೆ ಹೋಗ್ತಾರೆ. ಆದ್ರೆ ಅವನು ಅವರಿಗೆ ಅವಮಾನ ಮಾಡಿ ಮನೆಯಿಂದ ಹೊರಗಾಗ್ತಾನೆ.
ಅವನಿಗಿಷ್ಟೊಂದು ದುರಾಸೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈಗ ಸ್ವತಃ ನಾವೇನಾದ್ರೂ ಮಾಡ್ಬೇಕಾಗತ್ತೆ.
ಬಲರಾಮ ನಿರಾಶೆಯಿಂದ ಅವನ ಮನೆಗೆ ಹಿಂತಿರುಗುತ್ತಾನೆ. ಒಳಗೆ ಹೋಗ್ತಿದ್ದಾಗೆ ಅವನ ಹೆಂಡತಿ ರಾಧಾ ಗಾಬರಿಯಿಂದ ಅವನ ಬಳಿ ಬರ್ತಾಳೆ. ಬಿಂದಿಯ ಮಂಚದ ಮೇಲೆ ಮಲಗಿದ್ದು ಜೋರಾಗಿ ಕೆಮ್ತಿರ್ತಾಳೆ.
ನೀವ್ ಬಂದ್ರಾ? ನೋಡಿ, ನಮ್ ಮಗು ಬಿಂದಿಯಾ ಹೇಗ್ ಜೋರಾಗ್ ಕೆಮ್ತಿದ್ದಾಳೆ ಅಂತ. ನನ್ಗನ್ಸಿದೆ ಇವಳಿಗೂ ಆ ಮಾರಕ ರೋಗ ಬಂದಿದೆ ಅಂತ.
ಇಲ್ಲ ಇಲ್ಲ, ಹೀಗೆ ಹೇಳ್ಬೇಡ ರಾಧಾ. ನಾನು ಬಿಂದ್ಯಾನ ಸಿಟಿ ಕರ್ಕೊಂಡು ಹೋಗ್ತೀನಿ, ಅಲ್ಲವಳಿಗೆ ಒಳ್ಳೆ ಚಿಕಿತ್ಸೆ ಸಿಕ್ಕೇ ಸಿಗುತ್ತೆ.
ಆದ್ರೆ ಹೇಗೆ? ನಮ್ಮತ್ರ ಹಣನೇ ಇಲ್ವಲ್ಲ. ನೀನು ನಿನ್ ಕೂಡಿಟ್ಟಿದ್ದ ಹಣ ಎಲ್ಲ ನಾವು ಮೊದ್ಲೇ ಆಸ್ಪತ್ರೆ ಕಟ್ಟೋದಿಕ್ ಕೊಟ್ಬಿಟ್ವಿ. ಮತ್ತೆ ನಮ್ ಫಸ್ಲು ಕೂಡ ಇನ್ನೂ ಕಟಾವೇ ಆಗಿಲ್ವಲ್ಲ.
ಚಿಂತೆ ಮಾಡ್ಬೇಡ, ನಮ್ಮೂರಲ್ಲಿ ಆಸ್ಪತ್ರೆ ಇದೆಯಲ್ಲ, ನಾನು ಬಿಂದ್ಯಾನ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಆದ್ರೆ ಅಲ್ಲಿನ ಡಾಕ್ಟರು ರೋಗಿಗಳನ್ನ ನೋಡೋದಿಕ್ ಕೂಡ ತಯಾರಿಲ್ವಲ್ಲ.
ಇಲ್ಲ, ನಾನು ಆದ್ರೂ ಕೂಡ ಹೋಗ್ತೀನಿ. ನಾನು ಡಾಕ್ಟರ್ ಕೈ ಕಾಲಾದ್ರೂ ಹಿಡಿದು ಬಿಡ್ತೀನಿ. ಇನ್ನೂ ಅವಶ್ಯಕತೆ ಬಿದ್ದರೆ ಜಮೀನ್ದಾರ ಹತ್ರ ಭಿಕ್ಷೆ ಬಿಡ್ತೀನಿ.
ಬಲರಾಮ ಮತ್ತೆ ರಾಧಾ ಅವನ ರೋಗಸ್ಥ ಮಗಳನ್ನ ಕರ್ಕೊಂಡು ಆಸ್ಪತ್ರೆಯನ್ನ ತಲುಪ್ತಾರೆ. ಡಾಕ್ಟರ್ ರೋಗಿಗಳಿಂದ ದೂರ ನಿಂತಿರ್ತಾನೆ. ಬಲರಾಮ್ ಡಾಕ್ಟರ್ನ ನೋಡಿ ಅವನ ಹತ್ರ ಹೋಗ್ತಾನೆ.
ಡಾಕ್ಟರ್ ಸಾಹೇಬ್ರೆ, ನನ್ನ ಮಗಳ ಆರೋಗ್ಯ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ, ದಯವಿಟ್ಟು ಅವಳಿಗೆ ಚಿಕಿತ್ಸೆ ಕೊಡಿ. ಇಲ್ಲಿಂದ ಹೋಗ್ತಾ ಇರು, ಇದು ಮಹಾಮಾರಿ, ಅಪ್ಪಿತಪ್ಪಿ ನನಗೂ ಕೂಡ ಹತ್ಬಿಟ್ರೆ. ನೀವು ಡಾಕ್ಟರಾ ಅಥವಾ ವ್ಯಾಪಾರಿನಾ? ಅಲ್ಲ, ನಿಮ್ಮ ಹತ್ರ ಒಂದ್ ಸ್ವಲ್ಪನೂ ದಯೆ ಇಲ್ವಾ? <laughs> ನಾನು ಯಾರು ಚಿಕಿತ್ಸೆ ಕೊಡ್ತೀನಿ ಅಂದ್ರೆ ಅವ್ರ ಹತ್ರ ದುಡ್ಡಿರ್ಬೇಕು. ಒಂದ್ ವೇಳೆ ನಿನ್ನ ಹತ್ರ ದುಡ್ಡಿದ್ರೆ ಕೊಡಿಲ್ಲಿ, ನಾನ್ ಚಿಕಿತ್ಸೆ ಕೊಡಿಸ್ತೀನಿ.
ರಾಧಾ ಅಳ್ತಾ ಅವ್ರ ಹತ್ರ ಬೇಡ್ಕೊಳ್ತಾಳೆ. ಆದ್ರೆ ಡಾಕ್ಟರ್ನ ಮನ್ಸು ಕರ್ಗೋದಿಲ್ಲ. ಅಲ್ಲಿಂದ ಬಲರಾಮ ಓಡ್ತಾ ಜಮೀನ್ದಾರನ ಮನೆ ತಲುಪ್ತಾನೆ. ಮತ್ತೆ ಕೈ ಜೋಡ್ಸಿ ಬೇಡ್ಕೊಳ್ತಾನೆ.
ಮಾಲೀಕರೇ, ನನ್ನ ಮಗಳು ಸತ್ತೋಗ್ತಾ ಇದ್ದಾಳೆ, ದಯವಿಟ್ಟು ನನಗೆ ಸ್ವಲ್ಪ ಸಾಲ ಕೊಡಿ. ನನ್ನ ಫಸಲು ಕಟಾವು ಮಾಡಿದ್ಮೇಲೆ ನಿಮ್ಗೆ ವಾಪಸ್ ದುಡ್ಡು ತೀರಿಸ್ಬಿಡ್ತೀನಿ. <laughs> ಆ ಮಹಾಮಾರಿ ನಿನ್ನ ಮಗಳನ್ನು ಹಿಡ್ಕೊಂಡ್ಬಿಡ್ತಾ, ಇನ್ನು ಸ್ವಲ್ಪ ದಿವಸದಲ್ಲೇ ನಿನಗೂ ಕೂಡ ಬಂದ್ಬಿಡುತ್ತೆ. ಇವಾಗ ಇಲ್ಲಿಂದ ಹೋಗ್ತಾ ಇರು.
ಬಲರಾಮ ನಿರಾಶನಾಗಿ ಆಸ್ಪತ್ರೆಗೆ ಹಿಂತಿರುಗ್ತಾನೆ. ಆದ್ರೆ ಅಲ್ಲೋಗಿ ನೋಡಿದ್ರೆ ರಾಧಾ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ.
ಏನಾಯ್ತು ರಾಧಾ?
ಬಿಂದಿಯಾ ಬಿಂದಿಯಾ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು ಬಲರಾಮ್. ಅವಳಿಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಕೊಡ್ಸಿದಿದ್ರೆ ಅವಳು ಉಳಿತಿದ್ಲು ಅನ್ಸತ್ತೆ. ಬಲರಾಮನಿಗೆ ದುಃಖದ ಕಟ್ಟೆ ಒಡೆಯತ್ತೆ. ಜೋರ್ ಜೋರಾಗಿ ಅಳಕ್ಕೆ ಶುರು ಮಾಡ್ತಾನೆ. ಮತ್ತೆ ಭಾರವಾದ ಮನಸ್ಸಿನಿಂದ ಬಿಂದಿಯಾಳ ಅಂತಿಮ ಸಂಸ್ಕಾರ ಮಾಡ್ತಾನೆ. ಮಾರನೇ ದಿನ ಅವನ್ ರಾಧಾಳಿಗೆ ಹೇಳ್ತಾನೆ,
ಇನ್ ಮುಂದೆ ನಾವು ಈ ಊರಲ್ಲಿ ಇರೋದೇ ಬೇಡ, ನನಗಿಲ್ಲಿರೋದಕ್ಕೆ ಮನ್ಸೇ ಇಲ್ಲ.
ಬಲರಾಮ್ ಮತ್ತು ರಾಧಾ ತಮ್ಮ ಎತ್ತಿನ ಗಾಡಿನಲ್ಲಿ ಕುಳಿತು ಹಳ್ಳಿ ಬಿಟ್ಟು ಹೋಗ್ತಿರ್ತಾರೆ. ದಾರಿನಲ್ಲಿ ಅರಳಿ ಮರದ ಕೆಳಗೆ ಬಲರಾಮ ಗಾಡಿನ ನಿಲ್ಲಿಸ್ತಾನೆ. ಅವನು ಅಳ್ತಾ ವೃಕ್ಷಕ್ಕೆ ಪ್ರಣಾಮ ಮಾಡ್ತಾನೆ. ಆಗ ಒಬ್ಬ ಸಾಧು ಪ್ರತ್ಯಕ್ಷನಾಗ್ತಾನೆ.
ಬಲರಾಮ್, ಅಲ್ಲ, ನಿನ್ ಕಣ್ಣಲ್ಲಿ ಯಾಕೆ ನೀರಿದೆ?
ಬಲರಾಮ ಸಾಧುವಿಗೆ ಕಳೆದ ಘಟನೆಯನ್ನೆಲ್ಲ ಹೇಳ್ತಾನೆ. ಸಾಧು ಶಾಂತವಾಗಿ ಕೇಳ್ತಾನೆ.
ಮಹಾಮಾರಿಯಿಂದ ಕೇವಲ ನಿನ್ ಮಗಳಷ್ಟೇ ಅಲ್ಲ, ಎಷ್ಟೊಂದ್ ಜನ ಸತ್ತೋಗಿದ್ದಾರೆ. ನೀನು ಓಡ್ ಹೋಗ್ಬಾರ್ದು, ಬದ್ಲಿಗೆ ಜನರಿಗೆ ಸಹಾಯ ಮಾಡಬೇಕು. ಒಂದ್ ವೇಳೆ ನನಗಾಗಿದ್ದಿದ್ರೆ ನಾನು ಹಾಗೆ ಮಾಡ್ತಾ ಇದ್ದೆ. ಆದ್ರೆ ನನ್ನ ಕೈಲಿ ಮಗಳಿಗೆ ಸಹಾಯ ಮಾಡೋಕ್ಕಾಗಿಲ್ಲ, ಉಳ್ದವ್ರಿಗೆ ನಾನು ಹೇಗಂತ ಸಹಾಯ ಮಾಡ್ಲಿ ಹೇಳಿ?
ಸಾಧು ಮುಗುಳ್ನಗುತ್ತಾ ರಹಸ್ಯವಾದ ಮಾತನ್ನ ಹೇಳ್ತಾನೆ.
ಇದಾದ್ಮೇಲೆ ನೀನ್ ನೋಡುವಂತ ಚಮತ್ಕಾರ ನಿನ್ನ ಕಲ್ಪನೆಗೂ ಮೀರಿದ್ದು.
ಇದನ್ ಹೇಳ್ತಿದ್ದಾಗೆ ಎತ್ತಿನ ಗಾಡಿನಲ್ಲಿ ಒಂದು ದೊಡ್ಡ ಚಮತ್ಕಾರನೇ ನಡೆಯತ್ತೆ. ಬಲರಾಮ್ ಮತ್ತು ರಾಧಾ ಆಶ್ಚರ್ಯದಿಂದ ನೋಡ್ತಾರೆ. ಯಾಕಂದ್ರೆ ಎತ್ತಿನ ಗಾಡಿ ಒಂದು ಭವ್ಯವಾದ ಆಸ್ಪತ್ರೆಯಾಗಿ ಮಾರ್ಪಟ್ಟಿರತ್ತೆ ಮತ್ತು ನಾಲ್ಕು ಕಡೆ ಆಧುನಿಕ ಉಪಕರಣ ಮತ್ತು ಡಾಕ್ಟರ್ಸ್ ನಿಂತಿರ್ತಾರೆ. ಬಲರಾಮ್ ಮತ್ತು ರಾಧಾ ಆಸ್ಪತ್ರೆಯ ಒಳಗಡೆ ಹೋಗ್ತಾರೆ ಮತ್ತು ಆಶ್ಚರ್ಯದಿಂದ ಎಲ್ಲವನ್ನ ನೋಡ್ತಾರೆ.
ಅಲ್ಲ, ಇದೇ ಹೇಗಾಯ್ತು? ನೀವ್ಯಾರು? ನಾನೊಬ್ಬ ಮಾಯಾವಿ ಸಾಧು. ಎಷ್ಟೋ ವರ್ಷಗಳಿಂದ ಈ ಮರದಲ್ಲಿ ವಾಸ ಮಾಡ್ತಾ ಇದ್ದೀನಿ. ಈ ವೃಕ್ಷಕ್ಕೆ ನೀನು ಮತ್ತೆ ನಿನ್ನ ಪರಂಪರೆಯವರು ಎಷ್ಟೋ ವರ್ಷಗಳಿಂದ ಪ್ರಣಾಮ ಮಾಡ್ತಾ ಇದ್ದೀರಾ. ಅದೇ ನನ್ನ ನಿವಾಸ. ನಿನ್ನ ನಿಸ್ವಾರ್ಥ ಸೇವೆ ಮತ್ತೆ ಒಳ್ಳೆ ಮನಸ್ಸನ್ನ ನೋಡಿ ನಾನು ನಿನಗೆ ಈ ಜಾದುವಿನ ಶಕ್ತಿಯನ್ನ ನೀಡಿದ್ದೀನಿ. ಈ ಆಸ್ಪತ್ರೆ ಇನ್ಮುಂದೆ ನಿಂದು. ಇನ್ಮುಂದೆ ನಿನ್ನ ಎತ್ತಿನ ಗಾಡಿ ಸಾಮಾನ್ಯವಾದ ಎತ್ತಿನ ಗಾಡಿ ಆಗಿರಲ್ಲ, ಇದು ಹಾರತ್ತೆ ಕೂಡ. ನಿನ್ನ ಕರ್ತವ್ಯ ಏನು ಅಂದ್ರೆ ಕಷ್ಟದಲ್ಲಿದ್ದವ್ರಿಗೆ ನೀನು ಸಹಾಯ ಮಾಡಬೇಕು.
ಸಾಧು ಇದನ್ನ ಹೇಳಿ ಮಾಯವಾಗ್ಬಿಡ್ತಾನೆ. ಬಲರಾಮ ಎತ್ತಿನ ಗಾಡಿನಲ್ಲಿ ಕುಳಿತ್ಕೊಳ್ತಾನೆ. ಗಾಡಿಗೆ ಹಾರೋದಿಕ್ಕೆ ಆದೇಶ ಕೊಡ್ತಿದ್ದ ಹಾಗೆ ಎತ್ತಿನ ಗಾಡಿ ಆಕಾಶದಲ್ಲಿ ಹಾರೋದಿಕ್ಕೆ ಶುರು ಮಾಡತ್ತೆ. ಹಳ್ಳಿನಲ್ಲಿ ಹಾಹಾಕಾರ ಮುಗಿಲೆದ್ದಿರತ್ತೆ. ಒಂದು ಗುಡಿಸಲಿನಲ್ಲಿ ಒಬ್ಬ ರೋಗಸ್ಥ ಮಗು ನರಳಾಡ್ತಿರತ್ತೆ. ಹೇ ದೇವ್ರೇ, ನನ್ ಮಗು ತುಂಬಾ ನರಳ್ತಾ ಇದೆ, ಇವನ್ ಯಾರಾದ್ರೂ ಕಾಪಾಡ್ಬಾರ್ದಾ?
ಈ ಊರಲ್ಲಿ ನಮಗೆ ಸಹಾಯ ಸಿಗ್ತಾ ಇಲ್ಲ, ಯಾರು ನಮ್ಮ ಮಾತನ್ನ ಕೇಳ್ತಾನೆ ಇಲ್ಲ.
ಆಗ ಎತ್ತಿನ ಬಂಡಿಯಿಂದ ರಾಧಾ ಮತ್ತು ಬಲರಾಮ ಇಳಿತಾರೆ.
ಚಿಂತೆ ಮಾಡ್ಬೇಡ ತಂಗಿ, ನಾನಿಲ್ಲಿ ನಿಮ್ಗೆ ಸಹಾಯ ಮಾಡಕ್ ಬಂದಿರೋದು.
ಎತ್ತಿನ ಬಂಡಿಯ ಬಾಗಿಲು ತೆರೆಯುತ್ತಿದ್ದಾಗೆ ಒಳಗಿನ ದೃಶ್ಯವೇ ಬದಲಾಗತ್ತೆ. ಒಳಗೆ ಒಂದು ಪೂರ್ತಿಯಾದ ಆಸ್ಪತ್ರೆ ಕಾಣತ್ತೆ. ಬಿಳಿಯ ಉಡುಪಿನಲ್ಲಿ ಡಾಕ್ಟರ್ಸ್ ರೆಡಿಯಾಗಿ ನಿಂತಿರ್ತಾರೆ. ಔಷಧಿಯ ಅಲ್ಮಾರಗಳೆಲ್ಲ ರೆಡಿಯಾಗಿ ನಿಂತಿರತ್ತೆ. ಇದು ಇದು ಹೇಗ್ ಸಾಧ್ಯ?
ಚಮತ್ಕಾರಕ್ಕಿಂತ ಮುಖ್ಯವಾದದ್ದು ವಿಶ್ವಾಸ. ಬೇಗ ಮಾಡಿ, ಮಗುನ ಒಳಗಡೆ ಕರ್ಕೊಂಬನ್ನಿ.
ತಂದೆ ತಾಯಿ ಹೆದರ್ಕೊಳ್ತಾನೆ ತನ್ನ ರೋಗಸ್ಥ ಮಗುವನ್ನ ಬಲರಾಮನ ಜೊತೆ ಎತ್ತಿನ ಬಂಡಿಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ.
ಚಿಂತೆ ಮಾಡಬೇಡಿ, ಮಗು ಈಗ ಸುರಕ್ಷಿತವಾಗಿದೆ. ನಾವು ಮಗುಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಕೊಟ್ಟಿದ್ದೀವಿ.
ಎತ್ತಿನ ಬಂಡಿ ಮತ್ತೆ ಹಾರೋದಕ್ಕೆ ಶುರು ಮಾಡತ್ತೆ. ಹೊಸ ಬೆಳಕನ್ನ ತಗೊಂಡು ಹೊಸ ನಂಬಿಕೆಯೊಂದಿಗೆ ಮತ್ತೆ ಅಗತ್ಯವಾದವರಿಗೆ ಸಹಾಯ ಮಾಡೋದಿಕ್ಕೆ.
ಕೆಲವು ದಿನಗಳ ನಂತರ ಜಮೀನ್ದಾರ ಮನೆಯೊಳಗೆ ಗೊಂದಲ ಶುರುವಾಗಿರತ್ತೆ. ಜಮೀನ್ದಾರನ ಮಗಳು ಗೌರಿ ತೀವ್ರ ಜ್ವರದಿಂದ ನರಳ್ತಿರ್ತಾಳೆ. ವೈದ್ಯರು, ಡಾಕ್ಟರ್ಸು ನಿಂತಿರ್ತಾರೆ. ಆದ್ರೆ ಅವ್ರ ಕೈನಲ್ಲಿ ಏನೂ ಮಾಡಕ್ಕಾಗ್ತಿರ್ಲಿಲ್ಲ.
ಡಾಕ್ಟರ್, ಏನಾದ್ರೂ ಮಾಡಿ, ಮಗಳು ಸಾಯ್ತಾ ಇದ್ದಾಳೆ. ನನ್ನ ಕ್ಷಮಿಸ್ಬಿಡಿ ಜಮೀನ್ದಾರ್ ಸಾಹೇಬ್ರೆ, ನಮ್ಮ ಆಸ್ಪತ್ರೆಯಲ್ಲಿ ಇದಕ್ಕೆ ಚಿಕಿತ್ಸೆ ಇಲ್ಲ. ನಾವು ಎಲ್ಲ ರೀತಿ ಪ್ರಯತ್ನ ಪಟ್ಟಾಯ್ತು. ಈಗ ಕೇವಲ ಚಮತ್ಕಾರ ಮಾತ್ರ ಇವಳನ್ನ ಕಾಪಾಡುತ್ತೆ.
ಅಷ್ಟ್ರಲ್ಲೇ ಬಲರಾಮನ ಜಾದುವಿನ ಎತ್ತಿನ ಬಂಡಿ ಹಾರುತ್ತಾ ಬಂದು ಜಮೀನ್ದಾರನ ಮನೆಯ ಮುಂದೆ ನಿಲ್ಲತ್ತೆ. ಬಲರಾಮ ಗೌರಿಯನ್ನ ಎತ್ತಿಕೊಂಡು ಎತ್ತಿನ ಬಂಡಿಯ ಆಸ್ಪತ್ರೆಯೊಳಗೆ ಕರೆದುಕೊಂಡು ಬರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಗೌರಿಗೆ ಜ್ಞಾನ ಬರುತ್ತೆ.
ಬಲರಾಮ್, ನಾನು ನಿನಗೆ ಅನ್ಯಾಯ ಮಾಡಿದೆ. ನಿನ್ ಮಗಳು ಸಾಯೋ ಹಾಗೆ ಮಾಡ್ಬಿಟ್ಟೆ. ಆದ್ರೆ ನೀನ್ ನನ್ನ ಮಗಳನ್ನ ಕಾಪಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡು. ಜಮೀನ್ದಾರ್ ಸಾಹೇಬ್ರೆ, ಮಾನವೀಯತೆ ಎಲ್ಲದಕ್ಕಿಂತ ದೊಡ್ಡ ಧರ್ಮ. ನಾವೆಲ್ಲ ಒಬ್ರಿಗೊಬ್ರು ಸಹಾಯ ಮಾಡ್ತಾ ಇರ್ಬೇಕು.
ಜಮೀನ್ದಾರ ಬಿಕ್ಕಿ ಬಿಕ್ಕಿ ಅಳೋದಿಕ್ಕೆ ಶುರು ಮಾಡ್ತಾನೆ. ಬಲರಾಮನ ಎತ್ತಿನ ಬಂಡಿ ಮತ್ತೆ ಹಾರೋದಿಕ್ಕೆ ಶುರು ಮಾಡುತ್ತೆ. ಮಹಾಮಾರಿ ಆವರಿಸಿರುವ ಹಳ್ಳಿಗೆ ಹೋಗಿ ಎಲ್ಲಾ ರೋಗಿಗಳಿಗೂ ಸಹಾಯ ಮಾಡ್ತಾನೆ. ನಿಧಾನವಾಗಿ ಎಲ್ಲಾ ಕ್ಷೇತ್ರ ಮಹಾಮಾರಿಯಿಂದ ಮುಕ್ತವಾಗುತ್ತೆ.
Koo Koo T V.